ಎಲೆಕ್ಷನ್ ಸಂಬಂಧಪಟ್ಟಂಗೆ ಇದು ಯಾರು ನಮಗೆ ಪ್ರಾಬ್ಲಮ್ ಮಾಡಬಹುದು, ಇಲ್ಲ ಯಾವ ಕಡೆಯಿಂದ ಪ್ರಾಬ್ಲಮ್ ಆಗ್ಬೋದು ಅಂತ ಹಿನ್ನೆಲೆಯಲ್ಲಿ ಸುಮಾರು 55 ಜನಗೆ ಗಡಿಪಾರನ್ನು ಮಾಡಿಸಿದ್ದೀವಿ. ತಾರೀಕು ಚುನಾವಣೆ ಸಂಬಂಧಪಟ್ಟಂಗೆ ನಿಮ್ಗೆ ಈಗಾಗಲೇ ಗೊತ್ತಿದ್ದಂಗೆ ನಾವು ಕೆಲವೊಂದು ಪ್ರಿವೆಂಟಿವ್ ಆ್ಯಕ್ಷನ್ಸ್ ಮತ್ತು ಪ್ರಮಾಣ ಕೈಗೊಂಡು ಅದರ ಹಿನ್ನೆಲೆಯಲ್ಲಿ ನಮಗೆ ಪ್ರಮುಖವಾಗಿ ಬರೋದು ಆರ್ಮ್ಸ್ ಸೀಜರ್. ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿಗೆ ಕಡೆ ಆರ್ಮ್ಸನ್ನು ಇರುತ್ತದೆ. ಅದರಲ್ಲಿ ಸುಮಾರು 5,000ಕ್ಕಿಂತ ಹೆಚ್ಚಿಗೆ ಆರ್ಮ್ಸ್ ಇತ್ತು. ಈಗ ಎಲ್ಲ ಆರ್ಮ್ಸನ್ನು ನಾವು ಸರೆಂಡರ್ ಪಡಿಸ್ಕೊಂಡಿದ್ದೀವಿ. 5,000ಕ್ಕಿಂತ ಹೆಚ್ಚಿಗೆ, 5076 ಪ್ರಿಸೈಸ್ ಆಗಿ 5,000. ಎರಡನೇದು ಚುನಾವಣೆ ಸಂಬಂಧಪಟ್ಟಂಗೆ ಈಗ MCC enforce ಆದಮೇಲೆ,
ಓ ಅದೇ ಇಲ್ಲ, ಆಫ್ ಮಾಡಿದ್ರೆ ಅಲ್ಲೂ ಆಫ್ ಆಗುತ್ತೆ.
MCC ಕೇಳಿಸ್ತಾ ಇದೆಯಾ? MCC enforce ಆದಮೇಲೆ ಸುಮಾರು 1,000ಕ್ಕಿಂತ ಹೆಚ್ಚಿಗೆ ಕೇಸಸ್ ಪ್ರಿವೆಂಟಿವ್ ಆ್ಯಕ್ಷನ್ಸ್ ಅಡಿಯಲ್ಲಿ 107, 108, 109, 110ರಲ್ಲಿ 1,000ಕ್ಕಿಂತ ಹೆಚ್ಚಿಗೆ ಕೇಸಸನ್ನು ಮಾಡಿದ್ವಿ. ಇದರಲ್ಲಿ 1,300 ಜನನು ನಾವು ಪ್ರಿವೆಂಟಿವ್ ಆ್ಯಕ್ಷನ್ಸನ್ನು ತಗೊಂಡಿದ್ದೀವಿ. ಇವರನ್ನು ಬಿಟ್ಟು ಸುಮಾರು 1,200 ಹೆಚ್ಚಿಗೆ ಜನ ಯಾರು ರೌಡಿ ಶೀಟರ್ಸ್ ಅಂತ ಹೇಳ್ತೀವಿ ಜಿಲ್ಲೆಯಲ್ಲಿ, ಮಿಸ್ಕ್ರಿಯೆಂಟ್ ಎಲಿಮೆಂಟ್ಸ್ ಅಂತ ಹೇಳ್ತೀವಿ, ಅವ್ರನ್ನೂ ಸಹ ಪ್ರಿವೆಂಟಿವ್ ಆ್ಯಕ್ಷನ್ಸನ್ನು ಅವ್ರ ಮೇಲೆ ನಾವು ಜಾರಿಪಡಿಸಿದ್ದೀವಿ. ಎಲೆಕ್ಷನ್ ಸಂಬಂಧಪಟ್ಟಂಗೆ ಇದು ಯಾರು ನಮಗೆ ಪ್ರಾಬ್ಲಮ್ ಮಾಡಬಹುದು, ಇಲ್ಲ ಯಾವ ಕಡೆಯಿಂದ ಪ್ರಾಬ್ಲಮ್ ಆಗ್ಬೋದು ಅಂತ ಹಿನ್ನೆಲೆಯಲ್ಲಿ ಸುಮಾರು 55 ಜನಗೆ ಗಡಿಪಾರನ್ನು ಮಾಡಿಸಿದ್ದೀವಿ. ಈ 55 ಜನನ ಗಡಿಪಾರನ್ನು ಮಾಡಿಸಿ ಅವ್ರನ್ನ ಇಂಪ್ಲಿಮೆಂಟನ್ನು ಆಗಿದೆ. ಅದೇ ಹಿನ್ನೆಲೆಯಲ್ಲಿ ಸುಮಾರು ಸೆಪ್ಟೆಂಬರ್ ತಿಂಗಳಿಂದ ಇಲ್ಲಿ ತನಕ 5 ಜನರ ಮೇಲೆ ಗುಂಡಾ ಕಾಯ್ದೆಯನ್ನು ನಾವು ಜಾರಿಪಡಿಸಿದ್ದೀವಿ. MCC ಆದಮೇಲೆ ಒಂದು 3 ತಿಂಗಳ ಒಳಗಡೆ ಒಂದು 3 ಜನ ಮೇಲೆ, ಒಟ್ಟಿಗೆ 3 ಜನ MCC ಆದಮೇಲೆ, MCC ಜನವರಿ ತಿಂಗಳಿಂದ ಇಲ್ಲಿ ತನಕ ಮತ್ತು ಸೆಪ್ಟೆಂಬರ್ ತಿಂಗಳಿಂದ ಸುಮಾರು 5 ಜನ ಮೇಲೆ ಗುಂಡಾ ಕಾಯ್ದೆಯನ್ನು ನಾವು ಜಾರಿಪಡಿಸಿದ್ವಿ. ಅದನ್ನು ಅದಾದ ಮೇಲೆ ನಿಮಗೆಲ್ಲ ಗೊತ್ತಿಲ್ಲದಂಗೆ ಕೆಲವೊಂದು ಕಡೆ ನೀವೆಲ್ಲ ಬಹಿಷ್ಕಾರ ಹಾಕಿದಾರ ಅಂತ ಹೇಳಿರೋ ಕಡೆ ನಮ್ಮ RO madam ಹೇಳ್ದಂಗೆ ಪೊಲೀಸ್ ಮತ್ತು ತಾಲೂಕಾದಲ್ಲಿ ಇರುವ ತಹಸೀಲ್ದಾರ್ಸ್, AIROs, DYSP ಮತ್ತು ಅಧಿಕಾರಿ ಆ ಗ್ರಾಮದಲ್ಲಿ ಹೋಗಿ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ ಆಗಿ ನಮ್ಮ ಕಡೆ ಏನು ಅವ್ರಿಗೆ ಆಗ್ಬೋದು, ಅವ್ರಿಗೇನು ತೊಂದರೆ ಇದೆ ಅಂತ ನಾವು ಅವ್ರಿಗೆ ಅಡ್ರೆಸ್ ಮಾಡಿ ನಾವು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರನ್ನು ಮಾಡಿಕೊಡ್ತೀವಿ. ಅದಾದಮೇಲೆ 26ನೇ ತಾರೀಕು ಸಂಬಂಧಪಟ್ಟಂಗೆ ನಮ್ಮ ಡಿಪ್ಲಾಯ್ಮೆಂಟ್ ಸಂಬಂಧಪಟ್ಟಂಗೆ ನಿಮ್ಗೆ ಈಗಾಗಲೇ ಗೊತ್ತಿದ್ದಂಗೆ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂಗೆ 1968 ಪೋಲಿಂಗ್ ಸ್ಟೇಷನ್ಸ್ ಇದೆ.
968
ಇದರಲ್ಲಿ ಸುಮಾರು 3,500 ಜನವನ್ನು ನಾವು ಡಿಪ್ಲಾಯ್ಮೆಂಟನ್ನು ಮಾಡಿಸಿದ್ದೀವಿ.
ಮಾಡಿ. ಓಕೆ.
ಇದರಲ್ಲಿ ಹಲವಾರು ಸ್ಟ್ರೈಕಿಂಗ್ ಫೋರ್ಸ್ ಇರ್ತದೆ, ಬೂತ್ ಡಿಪ್ಲಾಯ್ಮೆಂಟ್ ಇರ್ತದೆ, ಮತ್ತು ಸೂಪರ್ವೈಸರಿ ಆಫೀಸರ್ಸನ್ನು ಇದರಲ್ಲಿ ಇರುತ್ತಾರೆ.
ಹ್ಞೂ.
ಈಗಾಗಲೇ ನಿಮ್ಗೆ ಹೇಳ್ದಂಗೆ ಸುಮಾರು 4 ತುಕಡಿ ಸೆಂಟ್ರಲ್ ಆರ್ಮ್ಡ್ ಪ್ಯಾರಾಮಿಲಿಟರಿ ಫೋರ್ಸಸನ್ನು ನಮಗೆ ಕೊಡಲಾಗಿದೆ ಸ್ಟೇಟ್ ಕಡೆಯಿಂದ. ನಾವು ಅವರನ್ನು ಈ ಎಲೆಕ್ಷನ್ಗೆ ನಾವು ಅವರನ್ನು ಉಪಯೋಗ ಮಾಡಿಸ್ತೀವಿ.